ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಕಾರಣೀಭೂತರಾದ ನಿಜವಾದ ಬೀದಿ ಬದಿ ವ್ಯಾಪಾರಸ್ಥರು ಇಲ್ಲೇನು ನೆರ್ಕೊಂಡಿದ್ರೆ ತಮ್ಮೆಲ್ಲರನ್ನು ಉದ್ದೇಶಿಸಿ ಒಂದೆರಡು ಮಾತು ಹೇಳಂತ ಹೇಳಿದರು. ತಮ್ಮೆಲ್ಲರ ಸಹಯೋಗದೊಂದಿಗೆ ಈ ಕೆಲವೊಂದು ದಿನಗಳಿಂದ ನಾವು ಬಾಗಲಕೋಟೆಯಲ್ಲಿ ಈ ಮುಳುಗಡೆ ಸಮಸ್ಯೆವಾಗಿ ಏನು ನಮ್ಮ ಊರಿನ ವ್ಯಾಪಾರ ಅಷ್ಟಕ್ಕಷ್ಟೇ ನಡೆದಿತ್ತು, ಇದಕ್ಕೊಂದೇನಾರ ಒಂದು ರೂಪ ತೊಗೊಂಬರೋನು. ಯಾಕಂದ್ರೆ ಬಾಗಲಕೋಟೆ ಮೊದಲ ಬಿಜಾಪುರ ಬಾಗಲಕೋಟೆ ಎರಡೂ ಏಕತ್ರ ಇದ್ದಾಗ ಬಾಗಲಕೋಟೆಯಿಂದನ ಅತಿ ಹೆಚ್ಚು ವ್ಯಾಪಾರ ಇರ್ತಿತ್ತು. ಯಾಕಂದ್ರೆ ಬಿಜಾಪುರ ಒಂದು ಸ್ವಲ್ಪ ಅವಾಗ ನೀರು ಕಡಿಮೆ ಇದ್ದಿದ್ದರಿಂದ ಇಲ್ಲಿ ಬೆಳೆಗಳೇ ಜಾಸ್ತಿಯಾಗಿ ಇಲ್ಲಿ ವ್ಯಾಪಾರ ಜಾಸ್ತಿಯಾಗಿ ಆಮೇಲೆ ಕರ್ನಾಟಕದಾಗ ಈ ಅಖಂಡ ಜಿಲ್ಲೆದಾಗ ಬಾಗಲಕೋಟೆ ಸೇಲ್ ಟ್ಯಾಕ್ಸ್ ಹೆಚ್ಚಿಗೆ ಕಲೆಕ್ಷನ್ ಆಗ್ತಿತ್ತು. ಅಂದ್ರೆ ಅದರ ಅರ್ಥ ಅಷ್ಟು ದೊಡ್ಡ ವ್ಯಾಪಾರ ಇತ್ತು ಅಂತ. ಅದು ಬರಬರ್ತಾ ಮುಳುಗಡೆ ಸಮಸ್ಯೆವಾಗಿ ಒಂದು ಸ್ವಲ್ಪ ಕುಂಠಿತ ಆಗೈತಿ, ವ್ಯಾಪಾರ ಇಲ್ಲ ಅಂತ ಅನ್ನೋಕ್ಕಾಗಂಗಿಲ್ಲ. ಇದನ್ನೆಲ್ಲಾನು ಒಂದು ರೂಪರೇಷೆ ನೋಡಿ ಬಾಗಲಕೋಟೆಯಲ್ಲಿ ಒಳಗೆ ಈ ಥರ ನಡೆದೈತಿ ಅನ್ನೋದಕ್ಕೆ ನಾವು ಒಬ್ಬೊಬ್ಬರನ್ನ ವ್ಯಾಪಾರನ ವ್ಯಾಪಾರಸ್ಥರನ್ನ ಸಂಪರ್ಕ ಮಾಡ್ಕೊತ ಹೋದೆವು. ಈಗ ಕಪ್ಪಡ ವ್ಯಾಪಾರಸ್ಥರು, ಬಾಂಡೆ ವ್ಯಾಪಾರಸ್ಥರು ತಮ್ಮ ಹತ್ರನೂ ಬಂದಿದ್ದೀವಿ ನಾವು. ಆ ಟೈಮ್ ಒಳಗೆ ಈ ಒಂದು ವ್ಯಾಪಾರ ಹೊಳ್ಳಿ ಹೆಂಗೆ ಮಾಡಬೇಕು ಅನ್ನೋದು ಕುಂತ್ಕೊಂಡು ಚರ್ಚಿಸಿದಾಗ, ಇಲ್ಲ ಮಾರ್ಕೆಟ್ ಒಂದೇ ಕಡೆ ಆಗಬೇಕು ಅನ್ನುವಂಥದ್ದು ಒಂದು ನಮ್ಮ ನಿಮ್ಮ ಚರ್ಚೆ ಒಳಗೆ ಬಂದಂಥ ವಿಷಯ ಇದು. ಇದೇ ವಿಷಯನ ಒಯ್ದು ನಾವು ಇಲ್ಲ ಬಾಗಲಕೋಟೆಗೆ ಒಂದು ಎರಡುನೂರಿಂದ ಮುನ್ನೂರು ಎಕರೆ ವ್ಯಾಪಾರಸ್ಥರ ಸಲುವಾಗಿ ನೀವು ಕಾಯ್ದಿಡಿಸ್ಬೇಕ್ರಿ ಅಂತೇಳಿ ನಾವು ಮೇಟಿಯವ್ರಿಗೆ ಕೇಳ್ಕೊಂಡಿವು. ಅಷ್ಟರೊಳಗೆ ನಾವು ಸಂಘಟಿತರಾಗಬೇಕಲ್ಲ ಅಂಥೇಳಿ ನಾವು ನೀವೆಲ್ಲ ಕೂಡ್ಕೊಂಡು ಒಂದು ಒಕ್ಕೂಟನೂ ತಯಾರು ಮಾಡಿದ್ದೀವಿ ಇಲ್ಲಿ, union of Bagalko Bagalkot union of merchant associations ಅಂಥೇಳಿ. ನಮ್ಮ ಅಸೋಸಿಯೇಷನ್ದಿಂದ ನಾವು ಹೋಗಿ ಮೇಟಿಯವ್ರಿಗೆ ಕೇಳ್ಕೊಂಡಿವು. ಅವರು ಕೂಡ ಇಲ್ಲ ಇದು ಮಾಡಬೇಕಾದಂಥದ್ದು ಐತಿ ಅಂಥೇಳಿ ಅವತ್ತಿಂದ ಅವತ್ತು ತಮ್ಮ ಅಧಿಕಾರಿಗಳನ್ನು ಕರೆಸಿ ಅವ್ರ ಜೊತೆ ಚರ್ಚೆ ಮಾಡಿ ಇದನ್ನು ಕನ್ವರ್ಷನಿಗೆ ಕಳಿಸೋಣ್ರಿ ಅಂತೇಳಿ ಅವ್ರು ತಮ್ಮ ಒಂದು ಮೀಟಿಂಗಲ್ಲಿ ಅದನ್ನು ठराव ಮಾಡಿಕೊಂಡು ಕ ಈಗ ಕನ್ವರ್ಷನ್ ಕಳಿಸಿದ್ದಾರೆ. ಅದನ್ನು ಅದು ಅರ್ಬನ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ ಬೆಂಗಳೂರಾಗ ಐತೆ ಅಂತೇಳಿ ನಮ್ಗೆ ಕ ತಿಳಿದು ಬಂದಿದೆ. ಅದ್ರ ಬಗ್ಗೆ ಸವಿಸ್ತಾರವಾಗಿ ಶ್ರೀನಿವಾಸ್ ಅವ್ರು ಹೇಳ್ಯಾರ. ಸೊ ಆ ಒಂದು ಕಾರ್ಯಕ್ಕೆ ನಮ್ಗೆ ಸ್ಪಂದಿಸಿದ ಪಿ ಟಿ ಸಾಹೇಬರಿಗೆ ನಾವು ಧನ್ಯವಾದಗಳನ್ನು ತಿಳಿಸ್ತೀವಿ. ಮತ್ತು ಬರುವಂಥ ದಿವಸ ಒಳಗೆ ಅದರ ಕಾರ್ಯಕ್ಕೂ ನಾವು ಮುಂದೆ ಏನೇನು ನಾವು ಮಾಡಬಹುದು, ಯಾಕಂದ್ರೆ ಇದನ್ನು ಆ ಅಧಿಕಾರಿ ಅಲ್ಲ ಎಲ್ಲ ನಾ ಮಾಡ್ತೀನಿ ಅನ್ನೋಕೆ ನಾವು ಒಂದು ಪ್ರಪೋಸಲ್ ಕೊಡಬೇಕಾಗ್ತೈತಿ, ಅವ್ರು ಅದನ್ನು ಕನ್ಸಿಡರ್ ಮಾಡ್ಬೇಕಾಗ್ತೈತಿ. ನಾವು ಪ್ರಪೋಸಲ್ ಕೊಡಬೇಕಾದ್ರೆ ಎಷ್ಟೋ ಕೊಂಡು ವಿಷಯಗಳು ಇಲ್ಲಿ ಬಂದು ನಿಮ್ಮ ರಾಜ್ಯಾಧ್ಯಕ್ಷರ ಕಡೆಯಿಂದ ಬಂತು, ಒಂದು ಬೀದಿ ಬದಿ ವ್ಯಾಪಾರಸ್ಥರ ಸಲುವಾಗಿ ಒಂದು ಸಭಾಭವನ ಬೇಕು, ಒಂದು ಬೇರೆ ಬೇರೆ ಇಲ್ಲಿ ಇದಕ್ಕೇನು ಬೇಕಾಗ್ಯಾವ ಅನ್ನೋದ್ರ ಬಗ್ಗೆ ಅವ್ರು ತಿಳಿಸಿದರು. ಅವನ್ನ ನಾವು ಏನು ನಾವು ಡಿಸೈನ್ ಮಾಡ್ತೀವೋ ಅಥವಾ ಆರ್ಕಿಟೆಕ್ಟಿಗೆ ನಾವು ಕೊಡ್ತೀವೋ ಆ ಟೈಮ್ ಒಳಗೆ ಅವನ್ನೆಲ್ಲ ಕನ್ಸಿಡರ್ ಮಾಡೋಕೆ ನಾವು ಹೇಳ್ತೀವಿ. ಅದನ್ನು ಮುಂದೆ ಸರ್ಕಾರನೂ ಒಪ್ಕೊಳ್ಳುವಂಥ ರೀತಿ ಒಳಗೆ ನಾವು ಪ್ರೆಸೆಂಟ್ ಮಾಡ್ಬೇಕಾಕತಿ. ಅದಕ್ಕೆ ನಮ್ಮ ಮುಖ್ಯವಾಗಿ ನಾವೀಗ ಫೆಸಿಲಿಟೀಸ್ ಅಂತ ವಿಚಾರ ಮಾಡ್ತೀವಿ. ಈಗ ಅಲ್ಲಿ ಒಂದು ಎರಡು ಕಟ್ಟಿ ಮಾಡಬೇಕು ಸೆಂಟ್ರದಾಗ, ಇದೇ ಟೈಪ್ ಬೀದಿ ಬದಿ ವ್ಯಾಪಾರಸ್ಥರ ಒಂದು ವ್ಯವಸ್ಥೆ ಸಲುವಾಗಿ ಅದ್ರ ಸುತ್ತಲೂ ಒಂದಿಷ್ಟು ಅಂಗಡಿ ಮಾಡ್ಕೋಬೇಕಾಗ್ತವು, ಪಾರ್ಕಿಂಗ್ ಅಂತ ಬೇಕಾಗ್ತತಿ, ಆಮೇಲೆ ಇವು ಸಭಾಭವನಗಳು ಬೇಕಾಗ್ತವು, ಅದ್ರ ಜೊತೆ ಡಾರ್ಮೆಟ್ರಿ ಬೇಕಾಗ್ತವು ಬಂದು ಹೋಗೋರಿಗೆ. ಈ ಒಂದೆಲ್ಲ ಸೌಲಭ್ಯಗಳ ಬಗ್ಗೆ ಒಂದು ಆರ್ಕಿಟೆಕ್ಟ್ಗೆ ನಾವು ಹೇಳಿ ಇಷ್ಟೆಲ್ಲ ಸೌಲಭ್ಯಗಳು ನಮ್ಮ ಮಾರ್ಕೆಟಿಗೆ ಬೇಕಾಗ್ತವೆ ಅನ್ನುವಂಥದ್ದು ಒಂದು ವಿಚಾರನೂ ಇಟ್ಕೊಂಡು ನಾವು ಅದ್ರ ಬಗ್ಗೆ ಡಿಸ್ಕಷನ್ ಮಾಡ್ತಾಯಿದ್ದೀವಿ. ಅದ್ರ ಜೊತೆ ಜೊತೆಗೆ ಮಾತಾಡ್ಬೇಕಂದ್ರೆ ಭಾಳಷ್ಟು ಮಾತಾಡ್ಬೋದು, ಹೇಳ್ಕೊತ ಹೋದ್ರಲ್ಲ. ಈ ಬೀದಿ ಬದಿ ವ್ಯಾಪಾರ ಅನ್ನುವಂಥದ್ದು ಏನೈತಿ ಈಗ ನೀವು ಮಾಡಾಕತ್ತೀರಿ, ಇದು ಇಲ್ಲಿಗೆ ಸೀಮಿತ ಆಗಬಾರ್ದು. ಬೀದಿ ಬದಿ ಅಂತೂ ಇದ್ದೇ ಇರ್ತೈತಿ, ನೀವು ಬೆಳಿಬೇಕು, ಇನ್ನೂ ಒಬ್ರು ಬರ್ತಾರ ಮತ್ತು ಅವ್ರು ಅಲ್ಲಿಂದ ಸ್ಟಾಪ್ ಪ್ರಾರಂಭ ಮಾಡ್ತಾರ, ನೀವು ಬೆಳಿಬೇಕು. ನಿಮ್ಮ ಮಕ್ಕಳಿಗೆ ಬೇರೆ ಬೇರೆ ರೀತಿ ಒಳಗೆ ಅವ್ರ ಕಡೆ ಯಾವ ತಲೆಯಾಗ ವಿಚಾರ ಐತಿ, ಅದು ಒಳ್ಳೆ ವಿಚಾರ ಐತಿ ಅನ್ನಿಸ್ತು ಅಂತಂದ್ರೆ ಅದಕ್ಕೆ ತಾವೆಲ್ಲ ಪ್ರೋತ್ಸಾಹ ಕೊಡ್ಬೇಕಾಕತಿ. ಒಳ್ಳೆ ತಂದು ನಾ ಸಾಲಿ ಕಲ್ಸೀನಿ, ನೌಕರಿ ಕಳಿಸ್ತೀನಿ, ಎಸ್ ಇದೆಲ್ಲ ಇದ್ದಿದ್ದರೆ ನೌಕರಿ ಕಳಿಸೋದೇನು ದೊಡ್ಡಗದಲ್ಲ. ನೀವು ಎಲ್ಲೇ ನೌಕರಿ ಕಳಿಸ್ಬೇಕಂದ್ರೆ ಅಲ್ಲಿ ಒಬ್ಬ ಮಾಲಕ್ ಬೇಕಲ್ಲ, ಮಾಲಾಕಿಲ್ದ ನೌಕರಿ ಹಂಗೆ? ಅದಕ್ಕೆ ನೌಕರಿ ಆಮೇಲೆ ವಿಚಾರ ಮಾಡಿರಿ, ಮೊದಲು ನಾವು ಮಾಲಕರು ಹಾಕ್ತೀವನ್ರಿ. ಇಲ್ಲಿ ಅಂತೂ ನಿಮ್ಮ ಅಂಗಡಿ ಮಾಲಕರು ನೀವು ಅದೇರಿ. ಈಗ ಮಾಲಕರಾಗಬೇಕು ನಾವು. ನಿಮಗೊಂದು ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ, ಅದು ಇದು ಊರ ಒಂದನ ಹೇಳ್ತೀನಿ. ಬಾಗಲಕೋಟೆಗ ಆಗಿದ್ದು, ಬಾಗಲಕೋಟೆಗನ ಒಂದು ಸ್ಟೋರಿ ಇದು, ಹೇಳಿದ್ರೆ ನಿಮಗೂ ವಿಚಿತ್ರ ಆಗ್ತತಿ. ಸಣ್ಣ ಹುಡುಗವ ಸಾಲಿ ಕಲಿಯಾಕತ್ತಿದ್ದ, ಎಸ್ ಬೀದಿ ಬದಿ ವ್ಯಾಪಾರ. ಈ ಗೌರಿ ಹಬ್ಬದಾಗ ಒಂದು ಸಕ್ಕರೆ ಆರತಿ ಅಂತ ಮಾಡ್ತಿದ್ರು, ಸಂಕ್ರಮಣದಾಗ ಕುಸ್ರಳ್ಳು ಅಂತ ಮಾರ್ತಿದ್ರು. ಅವನು ಇಲ್ಲೇ ಗಾಡ್ಯಾಗ ಹಚ್ಕೊಂಡು ಮಾರ್ತಿದ್ದ ಅವ. ಮಾರ್ಕೊಂತ ಮಾರ್ಕೊಂತ ಏನಾಗೈತಿ, ಅದನ್ನು ಮಾಡುವಂಥ ಪ್ರ ವೃತ್ತಿ ಅಲ್ಲ ಅವ್ರದ್ದು. ಆದ್ರೆ ಅವ್ರ ಮನ್ಯಾಗ ಅದನ್ನು ಮಾಡ್ತಿದ್ರು. ಅವ್ರ ಅಪ್ಪಾರ ಟೀಚರ್ ಇದ್ದರು, ಅವ ಏನು ವ್ಯಾಪಾರ ಅಲ್ಲ. ಅವ ಅದನ್ನು ಮಾಡ್ಕೊಂತ ಮಾಡ್ಕೊಂತ ವ್ಯಾಪಾರ ಮಾಡೋದು ಕಲ್ತವ. ಯಾವಾಗೋ ಆರು ತಿಂಗಳಿಗೊಮ್ಮೆ ಎಂಟು ತಿಂಗಳಿಗೊಮ್ಮೆ ಮಾಡಿದರೂ ಸಹಿತ ವ್ಯಾಪಾರ ಅಂದ್ರೆ ಏನು ಗೊತ್ತಾಗ್ಬಿಡ್ತಾವ ಹುಡುಗ. ಇವತ್ತಿನ ದಿವಸ ಹುಡುಗ ಬೆಳೆದು ದೊಡ್ಡವಾಗಿ ಬಿ ಎಫ್ ಎ ಮುಗಿಸ್ಯಾನ ಕರೆ ನೋಡಿದ್ರೆ ಸ್ಕ್ರೀನ್ ಪ್ರಿಂಟಿಂಗ್ ಮಾಡ್ಕೊತ ಮಾಡ್ಕೊತ ಆ ವ್ಯಾಪಾರ ಅನ್ನೋದೇನು ಅವ್ನ ತಲೆಯಾಗ ಹೊಕ್ಕಿತ್ತು. ಇವತ್ತು ಅವ ಬ್ಯಾಗ್ ಫ್ಯಾಕ್ಟ್ರಿ ಮಾಡ್ಯಾನ ಒಂದು, ರಿಲಯನ್ಸಿಗೆ ಸಪ್ಲೈ ಮಾಡ್ತಾನೆ, ಡಿಮಾರ್ಟಿಗೆ ಸಪ್ಲೈ ಮಾಡ್ತಾನೆ.
ಅದು ಗೊತ್ತೈತಿ ನಿಮಗೆ ಎಲ್ಲರಿಗೂ ಯಾರಂತ ಹೆಸರು ಹೇಳಿದ್ರು ಸಹಿತ. ಅದ ವೀರೇಶ್ ರೋಣರ್ ಅದನ್ನು ಮಾಡಾಕತ್ತಿದ್ದು. ಅವ ನನ್ನ ಮುಂದೆ ಹೇಳಿದ್ದ ಇದನ್ನು, ಬಟ್ ನಾ ಇವತ್ತು ಅದನ್ನು ಅದ ನಿಮ್ಮ ಇಷ್ಟ್ರ ಜೋಡಿ ಅದನ್ನು ಹಂಚ್ಕೋಬೇಕಂತ ವಿಚಾರ ಮಾಡಿದೆ. ಹೆಂಗೋ ನೀವು ವ್ಯಾಪಾರದಾಗ ಬಂದು ನೀವು ಅಪ್ಪರ್ ಸರ್ ಇದ್ರು ಅಂತಂದ್ರೆ ನಾ ಕುಸ್ರಳ ಮಾರ್ತಿದ್ದೆ, ಸಕ್ಕರೆ ಆರತಿ ಮಾರ್ತಿದ್ದೆ, ಮುಂದೆ ಅದು ವ್ಯಾಪಾರ ನನಗೆ ಗತ್ತಕ್ಕ ಇದ್ರ ರಗತದಾಗ ಬಂದಂಗೆ ಆತು. ನಾ ಬೆಳ್ಕೊಂತ ಬೆಳ್ಕೊಂತ ಇಷ್ಟೆಲ್ಲ ಮಾಡೀನಿ ಅಂದ. ಅಂಥ ಒಂದು ದೊಡ್ಡ ವ್ಯಾಪಾರಸ್ಥರಾಗುವಂಥದ್ದು ಒಂದು ಸಣ್ಣ ಜಾಗದಿಂದ ಸ್ಟಾರ್ಟ್ ಆಗ್ತತಿ. ಅದನ್ನೆಲ್ಲರೂ ಅಳವಡಿಸ್ಕೋರಿ. ನಿಮ್ಮ ನಿಮ್ಮ ಮಕ್ಕಳಿಗೆ ನೀವೇನು ಮಾಡ ಮಾರಕತ್ತೀರಿ ಅದನ್ನು ತಯಾರು ಮಾಡುವಂಥವ್ರನ್ನ ಮಾಡಿರಿ. ಇವತ್ತು ಪ್ಲಾಸ್ಟಿಕ್ ಬಕೆಟ್ ಮಾಡಕತ್ತಿದ್ರೆ ಪ್ಲಾಸ್ಟಿಕ್ ಬಕೆಟ್ ತಯಾರು ಮಾಡೋನು ಮಾಡಿರಿ. ಕಾಯಿಪಲ್ಯ ಮಾಡಕತ್ತಿದ್ರು ಒಂದು ಹೊಲ ಕೊಟ್ಟು ಕಾಯಿಪಲ್ಯ ಬೆಳಿಯಪ್ಪ ಅಂತ ಹೇಳ್ರಿ. ಮನ್ಯಾಗ ಒಂದು ಮೂರ್ನಾಲ್ಕು ಮಂದಿ ಕೂಡಿ ಕೆಲಸ ಮಾಡಿದಾಗ ಆಕೈತಿ. ಒಬ್ರು ಬೆಳಿಬೇಕಾಕೈತಿ, ಒಬ್ರು ಇಲ್ಲಿ ಬಂದು ಕುಂತು ವ್ಯಾಪಾರ ಮಾಡ್ಬೇಕಾಕೈತಿ, ಇನ್ನೊಬ್ರು ಮತ್ತೊಂದು ಕಡೆ ಕೊಟ್ಟು ಬರ್ಬೇಕಾಗ್ತೈತಿ. ಇದು ಇನ್ನೂ ಸಾತು ಅಂತಂದ್ರೆ ಎಲ್ಲ ದುಡ್ಡು ತಮ್ಮ ಹತ್ರನೇ ಬರ್ತೈತಿ. ಇದು ಬರೀ ನಾವು ಮತ್ತೊಬ್ರಿಗೆ ಕೇಳೋದು, ಸರ್ಕಾರ ಸವಲತ್ತು ತಗೊಳ್ಳೋದು ಇವು ಅಂತೂ ನಮಗೆ ಇದ್ದಿದ್ವ. ಇವು ನೀವು ನೀವಷ್ಟ ಅಲ್ಲ, ಶ್ರೀಮಂತರ ಸಹಿತ ಸವಲತ್ತು ತೊಗೊಂತಾರೆ. ಕೋಟಿ ಗಂಟ್ಲೆ ಇನ್ವೆಸ್ಟ್ ಮಾಡೋರು ಸಬ್ಸಿಡಿ ಅಂತ ತೊಗೊಂತಾರೆ ಅವ್ರು. ಇದು ಸರ್ಕಾರ ನಮಗೆ ಕೊಟ್ಟ ಕೊಡ್ತಿರ್ತೈತಿ. ಅದ್ರ ಜೊತೆಗೆ ನಾವು ಹೆಂಗೆ ಬೆಳಿಬೇಕನ್ನೋ ಪ್ರವೃತ್ತಿ ನೀವು ಹೆಚ್ಚಿಗೆ ತಗೋಬೇಕು. ಹೆಚ್ಚಿನ ಟೈಮ್ ನೀವು ನಾವು ಬೆಳ್ಯಾಕ ನಾವು ಹೆಂಗೆ ಹೆಂಗೆ ಮಾಡೋಕ್ಕೆ ಸಾಧ್ಯ ಐತಿ ಅಂಥೇಳಿ. ಜಗತ್ತಿನ ಶ್ರೀಮಂತ ಒಬ್ಬ ಹೇಳ್ಯಾನ, ನಾ ಬಡವಾಗಿ ಹುಟ್ಟಿದ್ರೆ ನನ್ನ ತಪ್ಪಲ್ಲ, ಬಡವಾಗಿ ನಾ ಸತ್ಯ ಅಂದ್ರೆ ನಮ್ಮದ ತಪ್ಪು. ಇದು ಬಿಲ್ ಗೇಟ್ಸ್ ಅಂತೇಳಿ ಒಬ್ರು ಹೇಳಿದ್ದೈತಿ. ಅದಕ್ಕೆ ಯಾರೂ ಬಡವರಾಗಿ ಇರೋದು ಬೇಡ, ದುಡಿಯೋರೆಲ್ಲರೂ ಶ್ರೀಮಂತರು. ಒಬ್ಬ ಹೆಚ್ಚಿಗೆ ದುಡಿತಾನ, ಒಬ್ಬ ಕಡಿಮೆ ದುಡಿತಾನ, ಆದ್ರೆ ದುಡಿಯೋರು ಇಷ್ಟರು ಶ್ರೀಮಂತರು. ನಮ್ಮ ಮನೆ ನಡ್ಸೋರು ನಾವು ಶ್ರೀಮಂತರ. ಆ ನಿಟ್ಟಿನೊಳಗೆ ತಾವು ಈಗೇನು ಇದನ್ನು ಮಾಡ್ಕೊತ ಬಂದಿರಿ, ನಿಮ್ಮ ಜೊತೆ ನಮ್ಮ Union of Bagalkot Merchant Association ಯಾವಾಗಲೂ ನಿಮ್ಮ ಏನು ಒಂದು ಬೇಡಿಕೆಗಳದಾವು ಅಂದ್ರೆ ಹೊಸ ಮಾರ್ಕೆಟ್ ಮಾಡೋ ಸಲ ಬೇಡಿಕೆ ಇಟ್ಟಿರಿ ನೀವು. ಅದನ್ನು ಎಷ್ಟು ಸುಸಜ್ಜಿತವಾಗಿ ಇಡಬೇಕು, ಎಷ್ಟು ಕ್ಲೀನಾಗಿ ಇಡಬೇಕು. ಯಾಕಂದ್ರೆ ಇವ್ರು ರೋಡ್ ಮ್ಯಾಗ ಅಂದ್ಕೊಳ್ಳಿ ಕೆಲವೊಂದು ಸಲ ಹೊಲಸಾಗ್ತಾವೆ, ಅದನ್ನು ಒಯ್ಯಾಕೆ ಹಿಂದೆ ಮುಂದೆ ಮಾಡ್ತಾರೆ. ನಾವು ಹೆಂಗೆ ಅಲ್ಲಿ ರಿಲಯನ್ಸ್ ಸ್ಟೋರ್ನಾಗ ಆತು, ಡಿ ಮಾರ್ಟ್ ಸ್ಟೋರ್ನಾಗ ಆತು ಇಡ್ತಾರೆ, ಅಷ್ಟೇ ಚಂದ ನಮ್ಮ ಕಟ್ಟಿ ಮ್ಯಾಗ ಇಟ್ಟು ತೋರ್ಸೂನು, ಅಷ್ಟು ಹೈಜಿನಿಕ್ ಕೈಗೆ ನಾವು ಅದನ್ನು ಒಂದು ಮಾರ್ಕೆಟನ್ನು ಡೆವಲಪ್ ಮಾಡೋನು ಅಂಥೇಳಿ ಆ ನಿಟ್ಟಿನ್ಯಾಗ ನಾ ಯಾವಾಗಲೂ ನಿಮ್ಮ ಜೋಡಿ ಐತಿ, ನಮ್ಮ ಟೀಮ್ ಕಂಪ್ಲೀಟ್ ನಿಮ್ಮ ಜೋಡಿ ಇರ್ತೀವಿ ಅಂಥೇಳಿ ನಾನು ಎರಡು ಮಾತಿಗೆ ವಿರಾಮ ಕೊಡ್ತೀನಿ.